ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ತ ನಟಿ. ಜೇಮ್ಸ್ ಚಿತ್ರದ ಪ್ರೀ ರಿಲೀಸ್ ವೇಳೆ ಪ್ರಿಯಾ ಆನಂದ್ ಕಣ್ಣೀರು. ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ನಟಿ ಪ್ರಿಯಾ.
And I don't really know what comes next. I'm just doing my best, even though I'm so stressed out. Everything just feels like a test that I fail, so depressed when I can't seem to get out.
But something deep inside won't let me quit. I swear that I'm inspired by all this shit. Tell me that I can and I won't. That's what guides me the most. Fuck your lies, I'll do what I
ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ನಟಿ. ಜೇಮ್ಸ್ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ವೇಳೆ ಪ್ರಿಯಾ ಆನಂದ್ ಕಣ್ಣೀರ್ ಹಾಕಿರುವಂತದ್ದು. ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ನಟಿ ಪ್ರಿಯಾ ಆನಂದ್ ಅವರು. ರಾಜ್ಕುಮಾರ ಚಿತ್ರದಲ್ಲಿ ಅಪ್ಪು ಅವರ ಜೊತೆ ಪ್ರಿಯಾ ಆನಂದ್ ನಟಿಸಿದ್ರು. ಇನ್ನು ಜೇಮ್ಸ್ ಚಿತ್ರದಲ್ಲೂ ಕೂಡ ಅಪ್ಪು ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ ನಟಿ ಪ್ರಿಯಾ ಆನಂದ್. ಅಪ್ಪು ಅವರ ಜೊತೆಗಿನ ಒಡನಾಟವನ್ನ ನೆನೆದು ಪ್ರಿಯಾ ಆನಂದ್ ಕಣ್ಣೀರಿಟ್ಟಿದ್ದಾರೆ. ಬಹುಶಃ ಅವರ ಫ್ಯಾಮಿಲಿ ಮಾತ್ರ ಅಲ್ಲ, ಎಲ್ಲರೂ ಕೂಡ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆಸ್ಕೊಂಡ್ರೆ ಈಗಲೂ ಕೂಡ ಕಣ್ಣೀರಿಡ್ತಾರೆ. ಅಂತದ್ರಲ್ಲಿ ಇವತ್ತು ಜೇಮ್ಸ್ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ಏನು ನಡೀತಾ ಇದೆ, ಈ ವೇಳೆ ಪ್ರಿಯಾ ಆನಂದ್ ಅಂದ್ರೆ ರಾಜ್ಕುಮಾರ್ ಚಿತ್ರದಲ್ಲಿ ಈ ಹಿಂದೆ ನಟಿಸಿದಂತಹ ಪ್ರಿಯಾ ಆನಂದ್ ಅವರು ಜೇಮ್ಸ್ ಚಿತ್ರದಲ್ಲೂ ಕೂಡ ಅಪ್ಪು ಅವರ ಜೊತೆ ಸ್ಕ್ರೀನ್ ಅನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಫಿಲ್ಮ್ ಬಗ್ಗೆ ಮಾತನಾಡುವಂತಹ ವೇಳೆ ಅಪ್ಪು ಅವರನ್ನ ನೆನೆಸ್ಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಏನೋ ಶ್ರೀಕಾಂತ್, ತೆಲುಗು ನಟ ಆಗಿರುವಂತಹ ಶ್ರೀಕಾಂತ್ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಪುನೀತ್ ರಾಜ್ಕುಮಾರ್ ನಟನೆಯ ಕೊನೆ ಸಿನಿಮಾ ಜೇಮ್ಸ್ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ನಡೀತಾ ಇದೆ. ಸೊ ಈ ಒಂದು ಇವೆಂಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂತಹ ವೇಳೆ ಪ್ರಿಯಾ ಆನಂದ್ ಅವರು ಕೂಡ ಕಣ್ಣೀರಿಟ್ಟಿದ್ದಾರೆ ಅಪ್ಪು ಅವರನ್ನ ನೆನೆದುಕೊಂಡು. ಮತ್ತೊಂದು ಕಡೆ ತೆಲುಗು ನಟ, ಖ್ಯಾತ ನಟ ಶ್ರೀಕಾಂತ್ ಅವರು ಕೂಡ ಅಪ್ಪು ಅವರ ಬಗ್ಗೆ ಮಾತನಾಡಿದ್ದಾರೆ.
Sorry. So sorry. Not okay. The last time. <laughs> The last time I saw, the last time I saw Appu was our climax shoot, and last time I talked to him was 2 days before. But Appu is so sweet because he's such a huge star.
I don't stay in touch with anyone that I work with. Like, I work in 5 different industries. Because I worked and done with people, I'm done with working with them. But Appu, for every birthday, he calls me and he wishes me.
ಏನು ಮಾತಾಡಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕಂದರೆ Appu sir, we miss, we are all miss. ನನಗೆ, ನಾನು ಕರ್ನಾಟಕದಲ್ಲಿ ಗಂಗಾವತಿಯಲ್ಲಿ ಹುಟ್ಟಿದ್ದೆ ನಾನು. ಅವಾಗಿಂದ ರಾಜ್ಕುಮಾರ್ ಅವ್ರ ಫಿಲ್ಮ್ ನೋಡ್ತಾ ಅವ್ರ ಅಭಿಮಾನಿ ನಾನು. ಅವಾಗಿಂದ ಅವ್ರ ಫ್ಯಾಮ್ಲಿ ಅಂದರೆ ಇಷ್ಟ ನನಗೆ. ಆಮೇಲೆ ನಾನು ತೆಲುಗು ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ಬಿಟ್ಟೆ. ಅಲ್ಲಿಂದ ನಾನು ಶಿವಣ್ಣ, ಫಸ್ಟ್ ಶಿವಣ್ಣ ಗೊತ್ತು ನನಗೆ. ಆಮೇಲೆ ಅಪ್ಪು ಅವ್ರ ಫ್ಯಾಮ್ಲಿ ಅಂದರೆ ತುಂಬ ನನಗೆ ಇದಿದೆ. ಅವ್ರ ಮನೆಗೆ ಬರ್ತಿದ್ರು ಆ ಥರ. ಶಿವಣ್ಣನ ಜೊತೆ ನಾನು ವಿಲನ್ ಅಂತ ವಿಲನ್ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡಿದೆ ನಾನು. ಅವಾಗ ಒಂದು ನನಗೆ ಇಂಟ್ರೆಸ್ಟ್, ಕನ್ನಡ ಫಿಲ್ಮ್ ಮಾಡಿದರೆ ಚೆನ್ನಾಗಿರುತ್ತೆ ಒಂದೊಂದು ಫಿಲ್ಮ್ ಅಟ್ಲೀಸ್ಟ್ ಅಂದ್ರೆ. ಆಮೇಲೆ ನನಗೆ ಇದು ಅವಕಾಶ ಬಂತು, ಜೇಮ್ಸ್ ಪಿಕ್ಚರ್ ನನಗೆ ಅವಕಾಶ ಬಂತು. ಇದರಲ್ಲಿ ನೀವು ಇದು actually pan India level film ಅಂತ ನನಗೆ ಹೇಳಿದ್ದಾರೆ. ಎಲ್ಲ ಲ್ಯಾಂಗ್ವೇಜ್ನಲ್ಲಿ ಫಿಲ್ಮ್ ರಿಲೀಸ್ ಆಗುತ್ತೆ, ನೀವು ಡೇಟ್ಸ್ ಅಡ್ಜಸ್ಟ್ ಮಾಡಿಕೊಡ್ಬೇಕು ಅಂದ್ರೆ. ಇನ್ನೇನು ಯೋಚನೆ ಮಾಡಿಲ್ಲ ನಾನು, ಯಾಕೆಂದರೆ ಅವ್ರ ಜೊತೆ ನಡೆಸೋದು ನಮ್ಮ ಅದೃಷ್ಟ ನನಗೆ. ಅಂಥದ್ದು ಈ ಸಿಚುವೇಶನ್ ಜೇಮ್ಸ್ನಲ್ಲಿ ನಾನು ಮಾಡಿದ್ದು ಸಂತೋಷ ಪಡಬೇಕಾ, ಇಲ್ಲಾಂದರೆ ಅವರು ಇಲ್ಲ ಅಂತ ಏನೂ ಗೊತ್ತಾಗ್ತಿಲ್ಲ ನನಗೆ. ಅವ್ರು ಕೂಡ 45 ಡೇಸ್ ಟ್ರಾವೆಲ್ ಮಾಡಿದೆ, ಅವ್ರ ಜೊತೆ ನಡೆಸಿದ್ದೆ. Is the best human being. ಆ ಥರ ಹ್ಯೂಮನ್ ಬೀಯಿಂಗ್ ನಾನು ಎಲ್ಲಿ ನೋಡಿಲ್ಲ ಆ್ಯಕ್ಚುಲಿ. ಯಾವಾಗಲೂ ಮುಖದ ಮೇಲೆ ನಗು ಇರುತ್ತೆ. ಯಾರು ಬಂದರು, ಅಭಿಮಾನಿಗಳು ಬಂದರು, ಫ್ರೆಂಡ್ಸ್ ಬಂದರು, ಯಾರು ಬಂದರು ಆಪ್ಯಾಯತವಾಗಿ ಮಾತನಾಡಿಸ್ತಾ, ಸೀನಿಯರ್ಸ್ ಅಂದರೆ ರೆಸ್ಪೆಕ್ಟ್ ಕೊಡುತ್ತಾ ಅವರು ಇರ್ತಿದ್ರು. ಯಾಕಂದರೆ ನಾನು ಗಂಗಾವತಿಯಲ್ಲಿ ಶೂಟ್ ಮಾಡಿದ್ದೀವಿ, ಹಾಸ್ಪಿಟ್ನಲ್ಲಿ, ಇಲ್ಲಿ ಬೆಂಗಳೂರಲ್ಲಿ 45 ಡೇಸ್ ಅವ್ರ ಜೊತೆ ಎಲ್ಲ ಕಾಂಬಿನೇಷನ್ ಎಲ್ಲ ನನಗೆ ಇವ್ರ ಜೊತೆನೇ ಇದೆ. ಟೋಟಲ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದೆ ಇದರಲ್ಲಿ, ಜೇಮ್ಸ್ ಪಿಕ್ಚರ್ನಲ್ಲಿ. ತುಂಬ ಹ್ಯಾಪಿ ಒಂದು ಸಲ. ಬಟ್ ಅವರು ಇಲ್ಲ ಅಂದದು ತುಂಬ ನೋವಾಗ್ತಾಯಿದೆ, ಏನು ಮಾತಾಡಬೇಕು ಆಗ್ತಾಯಿಲ್ಲ. ಆ ನೆನಪುಗಳೇ ಇನ್ನೂ ಕಾಣಿಸ್ತಾ ಇದ್ದಾವೆ ಅವ್ರ ಜೊತೆ ಇದ್ದ ನೆನಪುಗಳೇ. ಯಾಕಂದರೆ ಮನೆಯಿಂದನೇ ಊಟ ಬರ್ತಿತ್ತು ಲಂಚ್ಗೆ. ಆ ಥರ ಅಷ್ಟು ಫ್ರೆಂಡ್ಲಿ ನೇಚರ್ ಇದ್ದ ಪರ್ಸನ್ ಇವತ್ತು ನಮ್ಮಲ್ಲಿ ಇಲ್ಲ. ನಾನು ಇಂಡಸ್ಟ್ರಿನಲ್ಲಿ ಯಾವಾಗಲೂ ನೋಡಿ ಎಲ್ಲಿ ಫೇಸ್ ಮಾಡಿಲ್ಲ. ಒಂದು ಫಿಲಿಮ್ ರಿಲೀಸ್ ಆಗುತ್ತಂದ್ರೆ ಒಬ್ಬ ಹೀರೋ ಇಲ್ಲದೆ ಫಿಲಿಮ್ ರಿಲೀಸ್ ಆಗುತ್ತೆ ಅನ್ನೋದು ಫಸ್ಟ್ ಟೈಮ್ ನಾನು ನನ್ನ ಲೈಫ್ನಲ್ಲಿ ನೋಡ್ತಾ ಇದ್ದೀನಿ. ಬೇಜಾರಾಗಿದೆ.